ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ.
ನೀವೆಲ್ಲ ಯಾಕೆ
ಅಂದ್ರೆ ನೀನೇ ಯಾವಾಗ್ಲೂ ಅಧ್ಯಕ್ಷ ಆಗಿರ್ಬೇಕಾ?
ಒಂದು ನನ್ಗೆ ಆ ಜಾರ್ ಬಿದ್ದಿ.
ನಮಸ್ಕಾರ ಗುರು, ಎಲ್ಲರೂ ಹೆಂಗಿದ್ರ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀನಿ. ಇವತ್ತು ಒಳ್ಳೊಳ್ಳೆ ಫನ್ ವಿಡಿಯೋ ತಗೊಂಡ್ಬಂದಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ನಿಮ್ಮ ಜೊತೆ ನಾನು ಕೂಡ ಎಂಜಾಯ್ ಮಾಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಚೆನ್ನಾಗಿದೆಲ್ಲ ಸ್ಟೆಪ್.
ಅಲ್ಲಿ ರಿಪೋರ್ಟರ್ಗಳು ಕೇಳ್ತಾ ಇದ್ದಾರೆ, ಸರ್ ಸ್ಪೆಷಲ್ ಕನ್ಸಿಡರ್ ಮಾಡಿ ಸ್ವಲ್ಪ ಜಾಸ್ತಿ ಹಣ ಕೊಡಿ, ಮತ್ತೆ ಬಿಜೆಪಿಯವರು ಕೂಡ ಇನ್ನೊಂದಷ್ಟು ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಚೆನ್ನಾಗಿರೋದು
ಕೊಡ್ತೀನಿ ಅಂದ್ರೆ ಕೊಡ್ತೀನಿ ಅನ್ಬೇಕು, ಕೊಡಲ್ಲ ಅಂದ್ರೆ ಕೊಡಲ್ಲ ಅನ್ಬೇಕು.
ಅವ್ರು ಕೊಟ್ಟಿದಾರಾ?
ಏ ಅವ್ರು ಕೊಟ್ರಾ, ಶೀ ಇವ್ರು ಕೊಟ್ರಾ, ಅವ್ರೆಷ್ಟು ಕೊಟ್ರು ಕೇಂದ್ರದವರು? ಎರಡು ಲಕ್ಷ ಶಾಖ ಹಿಂಗಂದ್ರೆ ವಾ ಅಣ್ಣ, ಅವ್ರು ಕೊಟ್ರೆ ಇವ್ರು ಕೊಟ್ರೆ ಬೇಡ ಅಣ್ಣ, ನೀವು ಕೊಟ್ರ.
ಹತ್ತು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತೀವಿ.
Many months later.
Hello,
ನಾನ್ ಹೇಳೋದಾಗ ಏನಾದ್ರು ತಪ್ಪಿದ್ರೆ ನೀನ್ ಹೇಳ್ತೀನಿ, ನನ್ ಮಕ್ಕ ಹೋಗ್ಬಿಡ್ಬೇಕಾದ್ರೆ.
ಆಯ್ತು, ನೀನ್ ಬಾಪ ಮಾತಾಡೋಣ.
ಲೇ, ನೀನೊಬ್ಬ ಹಿಂಗ್ ದೊಡ್ಡ ಮನುಷ್ಯ ಆಗಿ ರೇಷನ್ ಕೊಡ್ತಾನೆ ಇದ್ರೆ ನಾವೇ ನೀನ್ ಹೇಳ್ತೀನ?
ಅದ್ ನೀ ಯಾವನ್ ಕೇಳಕ್ಕೆ?
ಏಯ್ ತಡಿಯಲೇ, ಅಕ್ಕಿ ಕೊಟ್ಟನ ಹೋದ್ ತಿಂಗಳು?
ಮೋಸ್ಟ್ ಲೈಕ್ಲಿ ಹತ್ತನೇ ತಾರೀಕು ಆದ್ಮೇಲೆ ಪ್ರಾರಂಭ ಮಾಡ್ತೀವಿ, ಈ ತಿಂಗಳಲ್ಲಿ ಕೊಡ್ತೀವಿ.
ಆಮೇಲೆ ರಾಗಿ ಕೊಟ್ಟಿಲ್ಲ, ಹಾ ಆಮೇಲೆ ಎಣ್ಣೆ ಕೊಟ್ಟನ ನೀನು?
ನಾವ್ ಏನ ಚುನಾವಣೆ ಹೇಳಿರ್ತೀವಪ್ಪ.
ಅಂದ್ರೆ ನೀನೇ ಯಾವಾಗ್ಲೂ ಅಧ್ಯಕ್ಷ ಆಗಿರ್ಬೇಕಾ? ನೀನ್ ಆದ್ಮೇಲೆ ನಿನ್ ಮಗ, ಅವನಾದ್ಮೇಲೆ ಅವನ್ ಮಗ. ನಾವ್ ಯಾವಾಗ್ಲೂ ಉಪಾಧ್ಯಕ್ಷರಾಗಿ ಇರ್ಬೇಕು, ಉಪಾಧ್ಯಕ್ಷರಾಗಿ ಸಾಯ್ಬೇಕಲ್ಲ.
ಲೇ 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 ಲೇ, ಕಾಲ ಕಾಲದಿಂದ ವಾರು ವಾರು ನಡೀತಾ ಇರೋದೇ ಹುಡುಗಿರ ಕಣೋ. ನಿಮ್ ಹುಡುಗಿ ಕಿಕ್ಕೊಟ್ಟು ಅಂತ ಮಾತಾಡ್ತಿದ್ಯಲ್ಲ.
ನೋಡು, ನನ್ನ ಬಗ್ಗೆ ಏನಾದ್ರು ಮಾತಾಡು, ನನ್ನ ಹುಡುಗಿ ಬಗ್ಗೆ ಒಂದ್ ಮಾತಾಡಿದ್ರು ಚೆನ್ನಾಗಿರಲ್ಲ.
ಅವಳೇನ್ ದೊಡ್ಡ ಅದು, ಇವನೇನ್ ದೊಡ್ಡ ಇದು.
ನಿಮ್ ಹುಡುಗಿ ದೊಡ್ಡ ಇವಳು, ನೀನೇ ದೊಡ್ಡ ಇವನು.
ಯಾರು ಎಡಿಟ್ ಮಾಡಿದ್ದು? ಚೆನ್ನಾಗಿದೆ ಗುರು.
ಒಂದು ನನ್ಗೆ ಆ ಜಾರ್ ಬಿದ್ದಿದ್ದು ಜಾರ್ ಬಿದ್ದಾಗಿರ್ಲಿಲ್ಲ, ನೋಡ್ಕೊಂಡೋಗ್ ಬಿದ್ದಾಗಿತ್ತು. ಆಮೇಲೆ ಅಂತ ಒಂದು ಹೂ ವೇಟ್ ಇರೋ ಹುಡುಗಿನ
ನಾನು ನಾನು ಇಲ್ಲಿ ಜಾರ್ ಬಿದ್ನ ಇಲ್ಲೋ ಗೊತ್ತಿಲ್ಲ, ನಿಮ್ಮ ನೋಡಿದ ತಕ್ಷಣ ಜಾರ್ ಬಿದ್ದೆ ಮೇಡಮ್.
ಆಂಟಿ ಎಲ್ಲ ಫಿದಾ.
ದಂಡಿಗೆ ಎದುರ್ಲಿಲ್ಲ, ದಾಳಿಗೆ ಎದುರ್ಲಿಲ್ಲ. ಇನ್ನು ಸೌಟು ಬಕೆಟ್ಗಳಿಗೆಲ್ಲ ಅಶ್ವಿನಿ ಗೌಡ ಹೆದ್ರಲ್ಲ ಸರ್. ಇದು ನನ್ ತಾಕತ್ತು ಸರ್.
ದಂಡಿಗೆ ಎದುರದೆ ಇರ್ಬೋದು, ದಾಳಿಗೆ ಎದುರ್ಬೋದು ಸರ್, ದಂಡಿಗೆ ಎದುರದೆ ಇರ್ಬೋದು, ದಾಳಿಗೆ ಎದುರದೆ ಇರ್ಬೋದು, ಈ ಕೂಲಿಗೆ ಎದುರ್ತಾರೆ ಸರ್.
ಗಿಲ್ಲಿ ಚಿಂದಿ ಹಬಿ.
ನೀವೆಲ್ಲ ಯಾಕೆ ಇಲ್ಲಿ ನೋಡ್ತೀರಾ?
ಇಲ್ಲಿ
ಇಲ್ಲಿ ನೋಡಿ.
ಏನ್ ನೋಡಿದ್ರು ಬುರುಡೆ ಬೂದ್ ಗುಂಬಳಕಾಯಿ ಆಗೈತೆ, ಬಾಡಿ ಸಿಂಟೆಕ್ ಡ್ರಮ್ ಆಗೈತೆ. ಹೋಗೋ.
ಈ ವಿಡಿಯೋ ನಿನ್ಗೆ ಹುಡುಗಿ ಬಿಟ್ಟೋದ್ಲು ಅಂತ ಯಾಕೆ ಚಿಂತೆ ಮಾಡ್ತಾ ಕೂತಿದ್ಯಾ? ಬಾಗುರು, ಇರೋದೊಂದ್ ಜೀವನ, ಲೈಫಲ್ಲಿ ಎಂಜಾಯ್ ಮಾಡ್ಬೇಕು. ಬಿಟ್ಟೋದವಳು ಹೋಗ್ಲಿ ಬಿಡು.
ಓ ಮೋಟಿವೇಶನ್ ರಾಜ, ಮೋಟಿವೇಶನ್ ರಾಜಂದು ಇನ್ನೊಂದು ವಿಡಿಯೋ ಹಾಕ್ತೀನಿ ನೋಡಿ.
ಮಧ್ಯರಾತ್ರಿ ಆದ್ರೂ ನಿದ್ದೆ ಬರಲ್ಲ ಗುರು.
ನಿದ್ರೆ ಬರಲ್ವಾ? ಇವಾಗ ಹೇಳ್ದಲ್ಲ ಗುರು, ಹೋಗೋಳು ಬಸ್ಸಲ್ಲಿ ಹೋಗ್ಲಿ, ಟ್ರೈನ್ ಹೋಗ್ಲಿ, ಫ್ಲೈಟ್ ಅಲ್ಲಿ ಹೋಗ್ಲಿ ಅಂತ. ನೀನ್ ಯಾಕೆ ಕುಡ್ಕೊಂಡ್ ನಡು ರೋಡಲ್ಲಿ ಹೋಯ್ತಿದ್ಯ ಇವಾಗ? ಈ ತರ ಮೋಟಿವೇಶನ್ ಸ್ಪೀಚ್ ನೆಲ್ಲ ಬಿಟ್ಬಿಟ್ಟು ನಮ್ ಕಪ್ಪೆ ತರ ಸಾಂಗ್ ಆಡ್ಕೊಂಡ್ ತಿರ್ಗಾಡು.
ನೀನು ಬೇರಾದ ಮೇಲೆ ಬದುಕೆ ತೇಲಾಡಿರಿ.
ಓ ಮೈ ಗಾಡ್, ಒಂದು ಸಾಂಗ್ ಅಲ್ಲಿ ಎಷ್ಟು ಜನ ಬಂದ್ರು, ಖುಷಿ ಆಯ್ತು.
ಎರಡ್ ತರ ಡೇರಿಂಗ್ ಇರತ್ತೆ ಸರ್. ನಮ್ಗೆ ಅನ್ಸಿದ್ನ ನಾವೆಲ್ಲಾ ಕಡೆನೂ ಸ್ಟ್ಯಾಂಡ್ ತಗೊಳೋದ್ ಒಂದು, ಇನ್ನೊಂದು ಇನ್ನೊಂದಷ್ಟು ಜನ ಇರ್ತಾರೆ ಸರ್ ಸುಳ್ಳುನ ತಲೆ ಮೇಲೆ ಹೊಡಿಯೋದು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ನಮ್ ಟೀಮ್ ಅವರು ಅವ್ರ ಬಗ್ಗೆನೇ ಹೇಳ್ಕಂತವ್ರೆ, ನಾನು ಈ ಟೀಮ್ಗೆ ಹೋಗ್ಬಿಡ್ತೀನಿ.
ಅದೇ ಹುಡ್ಗನ್ ಮನೆ ನೋಡಿದ್ವಲ್ಲ, ಹುಡ್ಗ ಮತ್ತೆ ಹುಡ್ಗನ್ ಮನೆ ಎಲ್ಲ ಇಷ್ಟ ಆಯ್ತಾ?
ಓ, ತುಂಬಾ ಇಷ್ಟ ಆಯ್ತು. ಆದ್ರೆ ನಂದ್ ಎರಡು ಕಂಡೀಷನ್.
ಕಂಡೀಷನ್ ಏನದು?
ಒಂದು, ಹುಡ್ಗನ್ ಮನೆಯವ್ರು ನಂಗೆ ಇನ್ನೂರ ಐವತ್ತು ಗ್ರಾಮ್ ಚಿನ್ನ ಹಾಕ್ಬೇಕು.
ಆಯ್ತು, ಹೇಳಿ ಹಾಕಿಸ್ತೀನಿ. ಇನ್ನೊಂದು?
ಎರಡನೇ ಕಂಡೀಷನ್ನು, ಏನು ಮನೆ ಕೆಲಸ ನಾನು ಮಾಡಲ್ಲ.
ನೀನು ಮನೆ ಕೆಲಸ ಮಾಡೋ ಅವಶ್ಯಕತೆ ಏನಿಲ್ಲ. ಯಾಕೆ ಹೇಳು? ನಿನಗೆ ಮನೆ ಮಾರೇನೆ ಇನ್ನೂರೈವತ್ತು ಗ್ರಾಮ್ ಚಿನ್ನ ಹಾಕಿರ್ತಾರೆ. ಈ ಬೀದಿ ಮೇಲೆ ಚಿನ್ನ ಹಾಕೊಂಡು ಓಡಾಡ್ಕೊಂಡಿರು. ಏನಂತೀಯ? ಮನೆ ಇದ್ರೆ ತಾನೇ ಕೆಲಸ ಮಾಡೋದು.
ಒಳ್ಳೆ ಐಡಿಯಾ ಆಂಟಿ, ಸೂಪರ್.
ನಮ್ ಚಿಕ್ಕಪ್ಪ ಒಂದ್ ಕತೆ ಹೇಳ್ತಾ ಇದ್ರು,
ಚಿಕ್ಕಪ್ಪ
ಅವ್ರು ಹೇಳ್ತಾರೆ, ನೀನ್ ಸುಮ್ನೆ ಚಿಕ್ಕ ಬೇಡ.
ನಾನೇ ಹೇಳ್ಬಿಡ್ತೀನಿ. ನಮ್ ಚಿಕ್ಕಪ್ಪನ ಜೊತೆ ಯಾವ್ದೇ ವಿಷಯಕ್ಕೆ ಜಗಳ ಆಡ್ಬಿಟ್ಟೆ. ಜಗಳ ಜೋರಾಗಿ ಜಗಳ ಆಡ್ದೆ, ಜನ ಎಲ್ಲ ನೋಡಿದ್ರು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಆಮೇಲೆ ಹೋಗ್ಬಿಟ್ಟು ಬೆಡ್ಶೀಟ್ ಮರಲ್ಲಿ ಬೆಡ್ಶೀಟ್ ಹೊಸ್ಕೊಂಡು, ಚಿಕ್ಕಪ್ಪ ಚಿಕ್ಕಪ್ಪ ನಿನ್ ಜೊತೆ ನಾನು ಜಗಳ ಆಡ್ತಾ ಇಲ್ಲ, ನಾವಿಬ್ರು ಫ್ರೆಂಡ್ಸು, ಅವ್ರನ್ನ ಯಾಮರ್ಸುವ, ಅದಕ್ಕೆ ನಿನ್ ಜೊತೆ ಜಗಳ ಆಡಿದ್ರು ಚಿಕ್ಕಪ್ಪ ಅಂತ ಹೇಳ್ದೆ. ನನ್ಗೂ ಅದು ಓಕೆ ಅನ್ನಿಸ್ತು, ನಮ್ ಚಿಕ್ಕಪ್ಪನಿಗೂ ಓಕೆ ಅನ್ನಿಸ್ತು. ಮುಂದುವರಿತಾ ಇದೀವಿ. ಬಟ್ ಜನ ಯಾಮರ್ತಾನೆ ಅವ್ರೆ. ಇದ್ರಿಂದ ನಿಮ್ಗೆ ಏನ್ ಅರ್ಥ ಆಯ್ತು? ಯಾಮಾರ್ಬಾರ್ದು.
ಯಾಮಾರ್ಬಾರ್ದು, ಅರ್ಥ ಆಯ್ತಾ? ಅಶ್ವಿನಿ ಗೌಡ, ಜಾನ್ವಿ
ಗಿಲ್ಲಿ ವರ್ಸಸ್ ರಾಶಿಕಾ, ಇವರಿಬ್ರಲ್ಲಿ ಯಾರು ಬೆಸ್ಟ್ ಯಾರು ವರ್ಸ್ಟ್?
ಗಿಲ್ಲಿ ರಾಶಿಕಾ.
ನನ್ನನ್ ಕೇಳಿದ್ರೆ ಗಿಲ್ಲಿ ಅಂತಾನೆ ಹೇಳ್ತೀನಿ. ಯಾಕೆ ಅಂತೀರಾ? ಹೇಳ್ತೀನಿ ಕೇಳಿ. ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಒಂದು ಕಬಡ್ಡಿ ಮ್ಯಾಚ್ ಆಡಿಸ್ತಾ ಇರ್ತಾರೆ. ಆ ಒಂದು ಮ್ಯಾಚ್ ಅಲ್ಲಿ ಎಲ್ಲರೂ ಕೂಡ ನಿಯತ್ತಾಗಿ ಆಡ್ತಾ ಇರ್ತಾರೆ. ಗಿಲ್ಲಿ ಮತ್ತೆ ರಾಶಿಕಾ ಇಬ್ರು ಕೂಡ ಒಂದೇ ಟೀಮು. ಅರೆ ಇವರಿಬ್ರು ಒಂದೇ ಟೀಮ್ ಅಲ್ವಾ, ಇವ್ರು ಯಾಕೆ ಜಗಳ ಆಡ್ಕೊಂತಾ ಇದಾರೆ? ಈ ಒಂದು ಡೌಟ್ ಎಲ್ರಿಗೂ ಬರ್ಬೋದು ಪ್ರೊಮೋಗಳನ್ನ ನೋಡಿದಾಗ. ಆದ್ರೆ ಬಟ್ ಆ ಒಂದು ಜಗಳ ನಡೆದಿದ್ದು ಯಾಕಪ್ಪ ಅಂತಂದ್ರೆ, ಆಪೋಸಿಟ್ ಟೀಮ್ ಇಂದ ರಕ್ಷಿತಾ ಕಬಡ್ಡಿ ಆಡೋದಿಕ್ಕೆ ಅಂತ ಬರ್ತಾಳೆ. ಅವಳನ್ನ ಹಿಡ್ಕೊಳ್ಳೋ ಅಂತ ಬರದಲ್ಲಿ ರಾಶಿಕಾ ರಕ್ಷಿತಾಳ ಬಟ್ಟೆ ಅಂದ್ರೆ ಟಿ ಶರ್ಟ್ ಏನಿದೆ ಅದನ್ನ ಹಿಡಿದು ಎಳೆದು ಬಿಡ್ತಾರೆ. ಒಟ್ಟಿನಲ್ಲಿ ಒಳಗಡೆ ಇರ್ತಕ್ಕಂಥ ಅವಳ ಇನ್ನರ್ ವೇರ್ ಏನಿದೆ ಅದು ಕೂಡ ಕಾಣಿಸಕ್ ಶುರುವಾಗುತ್ತೆ. ಆದ್ರೂ ಕೂಡ ಸ್ವಲ್ಪನೂ ಕನಿಕರ ಇಲ್ಲದೆ, ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲದೆ, ಮರ್ಯಾದೆ ಹೋಗ್ತಾ ಇದೆ ಅಂದ್ರೂ ಕೂಡ, ಇವಳು ಕೂಡ ಒಬ್ಳು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಮರ್ಯಾದೆ ಹೋಗ್ತಾ ಇದೆ ಅಂದ್ರೂ ಕೂಡ ಇವಳು ಗೆಲ್ಲೇಬೇಕು ಅನ್ನೋ ಒಂದು ಹಠದಲ್ಲೋ ಮೋಸದಿಂದನೋ ಏನೋ ಒಟ್ಟಿನಲ್ಲಿ ಗೆಲ್ಬೇಕು ಅನ್ನೋ ಒಂದು ಕಾರಣಕ್ಕೆ ರಕ್ಷಿತನ ಹೋಲ್ಡ್ ಮಾಡ್ತಾರೆ. ಕೊನೆಗೆ ಹಂಗು ಹಿಂಗು ಮಾಡಿ ಸರಿ ಆಯ್ತು, ರಕ್ಷಿತಾ ಬಟ್ಟೆ ಸರಿ ಮಾಡ್ಕೊಂಡಿದ್ದಾಯ್ತು. ಬಟ್ ಹಂಗು ಹಿಂಗು ಮಾಡಿ ಕೊನೆಯಲ್ಲಿ ಧನುಷ್ ಬಂದ್ಬಿಟ್ಟು ಇವ್ರ ಟೀಮ್ನ ಗೆಲ್ಲೋ ರೀತಿ ಮಾಡ್ತಾರೆ. ಆದ್ರೆ ಕೊನೆಯದಾಗಿರ್ತಕ್ಕಂಥ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ಇವರ ಟೀಮ್ ಇಂದ ಸ್ಟೂಡೆಂಟ್ ಆಫ್ the week ಆ ಒಂದು ಟಾಸ್ಕ್ ನ ಆಡೋದಕ್ಕೆ ಒಬ್ಬ ಕಂಟೆಸ್ಟೆಂಟ್ ನ ಚೂಸ್ ಮಾಡಬೇಕು. ಅದು ಪ್ರತಿಯೊಬ್ಬರ ಒಪ್ಪಿಗೆಯ ಮೇರೆಗೆ. ಎಲ್ಲರೂ ಒಪ್ಕೋತಾರೆ, ಆದ್ರೆ ಸ್ಪಂದನ ಮತ್ತೆ ಗಿಲ್ಲಿ ಒಪ್ಕೊಳ್ಳಲ್ಲ. ಸ್ಪಂದನ ಕೊನೆಯಲ್ಲಿ ಒಪ್ಕೊಂಡ್ಬಿಡ್ತಾಳೆ, ಆದ್ರೆ ಗಿಲ್ಲಿ ಮಾತ್ರ ನಾನು ಒಪ್ಕೊಳ್ಳೋದೇ ಇಲ್ಲ ಅಂತಾನೆ. ಯಾಕೆ ಗಿಲ್ಲಿ ಒಪ್ಕೊಳ್ಳಲ್ಲ ಅನ್ನೋದಕ್ಕೆ ಎರಡು ಕಾರಣ ಇದೆ. ಒಂದೇನಪ್ಪಾ ಅಂತಂದ್ರೆ ಆಟದಲ್ಲಿ ರಾಶಿಕಾ ನಡ್ಕೊಂಡಂತ ರೀತಿ ಗಿಲ್ಲಿಗೆ ಇಷ್ಟ ಆಗಲ್ಲ. ಇನ್ನೊಂದೇನಪ್ಪಾ ಅಂತಂದ್ರೆ ಎಲ್ರಿಗೂ ಕೂಡ ಅವಕಾಶ ಸಿಗ್ತಾ ಇದೆ, ನನ್ಗೂ ಅವಕಾಶ ಕೊಡಿ ಅಂತ ಗಿಲ್ಲಿ ಕೇಳ್ತಾ ಇದ್ದಾನೆ. ಇದ್ರಲ್ಲಿ ತಪ್ಪೇನಿಲ್ಲ. ಸೊ ಹಾಗಾಗಿ ಗಿಲ್ಲಿ ಒಬ್ಬ ಒಪ್ಪದೇ ಇರೋ ಕಾರಣಕ್ಕೆ ಆ ಒಂದು ಟಾಸ್ಕ್ ಅಲ್ಲಿ ಸ್ಟೂಡೆಂಟ್ ಆಫ್ the week ಒಂದು ಟಾಸ್ಕ್ ಆಡೋದಕ್ಕೆ ಇರ್ತಕ್ಕಂತ ಅರ್ಹತೆನ ಈ ಒಂದು ತಂಡದವ್ರು ಕಳ್ಕೊಂಡಿದ್ದಾರೆ. ಹಾಗಾದ್ರೆ ಇದಾಗ್ಬೇಕಾಗಿತ್ತು ರಾಶಿಕಾಗಿ ಎಸ್ಪೆಷಲಿ. ಇಷ್ಟು ದಿನ ಸೂರಜ್ ಜೊತೆ ಅಲ್ಟೆ ಹೊಡೆದಿದ್ದಾಯ್ತು, ಈಗ ಸಡನ್ ಆಗಿ ಏನೋ ಅವ್ರು ಇವ್ರು ಮಾತಾಡ್ತಾವ್ರೆ, ಅವ್ರು ಇವ್ರು ಬೈತಾವ್ರೆ ಅಂದ ತಕ್ಷಣ ಈಗ ಸ್ವಲ್ಪ ಎಚ್ಚರ ಆಗ್ಬಿಟ್ಟು ಓಕೆ ನಾನು ಬಿಗ್ ಬಾಸ್ ಮನೇಲಿ ಬರ್ಬೇಕು, ನಾನೇನೋ ಆಟ ಆಡ್ಬೇಕು, ನಾನೇನೋ ಗೆಲ್ಬೇಕು, ನಾನು ಬಂದು ಇಷ್ಟೊಂದ್ ದಿನ ಆಗಿದೆ, ಇವಾಗ ಆಗಿದೆ ಎಚ್ಚರಿಕೆ. ಇಷ್ಟು ದಿನ ಎಲ್ಲೋಗಿದ್ರು? ಇಷ್ಟು ದಿನ ರಾಶಿಕಾ ಕಳೆದೋಗಿದ್ಲಲ್ವಾ? ಫಸ್ಟ್ ಆಫ್ ಆಲ್ ಇಷ್ಟು ದಿನ ಬಿಗ್ ಬಾಸ್ ಮನೇಲಿ ರಾಶಿಕನ್ ಜೊತೆ ಯಾರು ಕ್ಲೋಸ್ ಆಗಿರ್ತಾರೋ ಅವರೆಲ್ಲರೂ ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಹೋದಾಯ್ತು. ಎಕ್ಸಾಂಪಲ್ ಯಾರು ಅಂತ ನಿಮ್ಗೆ ಗೊತ್ತು, ನಾನು ಬಾಯ್ಬಿಟ್ಟು ಹೇಳುವಂತ ಅವಶ್ಯಕತೆ ಇಲ್ಲ. ಸೊ ಹಾಗಾದ್ರೆ ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ಗಿಲ್ಲಿ ನಡ್ಕೊಂಡಿದ್ದು ತಪ್ಪಾ ಸರಿನಾ? ಟೀಮ್ಗೋಸ್ಕರ ಅಥವಾ ರಾಶಿಕನ್ನ ಸೆಲೆಕ್ಟ್ ಮಾಡ್ಬೇಕಾಗಿತ್ತಾ, ಅಥವಾ ಇಲ್ಲ ನನಗೂ ಒಂದು ಅವಕಾಶ ಕೊಡಿ ಅಂತ ಪಟ್ಟು ಬಿದ್ದು ಗಿಲ್ಲಿ ಕೂತಿದ್ದು ತಪ್ಪಾ ಸರಿನಾ? ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಅನ್ಸುತ್ತೆ? ನನ್ನ ಒಂದು ಅಭಿಪ್ರಾಯ ಕೇಳಿದ್ರೆ ಗಿಲ್ಲಿ ಮಾಡಿದ್ ಸರಿನೇ. ಹೌದು, ಎಲ್ರಿಗೂ ಕೂಡ ಅವಕಾಶ ಸಿಕ್ಕಿದೆ, ಇಷ್ಟು ದಿನ ಆದ್ರೂ ಕೂಡ ಗಿಲ್ಲಿ ಒಂದು ಅವಕಾಶ ಸಿಕ್ಕಿಲ್ಲ, ಅವನಿಗೊಂದು ಅವಕಾಶ ಕೊಡ್ಬೋದಾಗಿತ್ತು ಅಂತ ನನ್ನ ಒಂದು ಅನಿಸಿಕೆ.
ಆಯ್ತು,
ಯಾಕೆ ಅಂತಂದ್ರೆ ಗಿಲ್ಲಿಗೆ ಮತ್ತೆ ರಾಶಿಕನ್ ಕಂಪೇರ್ ಮಾಡಿದ್ರೆ ದೇವರಾಣಗೂ ಗಿಲ್ಲಿ ಎಷ್ಟೋ ಪಟ್ಟು ಬೆಟರ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹಾಗಾದ್ರೆ ನಿಮ್ಮ ಒಂದು ಆನ್ಸರ್ ಏನೋ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. Thank you.
Gilli is better. ನಿಮ್ಮ ಆನ್ಸರ್ ಕಮೆಂಟ್ ಮಾಡಿ.
ಸೊ ನನ್ನ ಪ್ರಕಾರ ಅಶ್ವಿನಿ ಗೌಡ ಅಂದ್ರೆ ತಾಕತ್ತು, ತಾಕತ್ತು ಅಂದ್ರೆ
ಗಿಲ್ಲಿ ರಾಕ್.
ಅಯ್ಯೋ ಸರ್, ಸರ್ ನಾನು ನನಗೆ ಡಿವೋರ್ಸ್ ಮಾಡಿ ಸರ್, ನಾನು ನಾನು ಹೋಗಿ ಆಚೆ ನಿಂತ್ಕೊತೀನಿ, ಪ್ಲೀಸ್ ನಾನು ಡಿಸ್ಮಿಸ್ ಮಾಡಿ ಕಳಿಸಿ ಸರ್.
ಅಶ್ವಿನಿ ಗೌಡ. ಏನೇ ಆಗ್ಬೋದು ಸರ್, ಹೋರಾಟ ಅಂತ ನಾವು ಹೊರಟಾಗ ನಮ್ಗೆ ಬಕೆಟು ಅಂತ ಕರಿಬೋದು, ಸೌಟು ಅಂತ ಕರಿಬೋದು, ಇನ್ನೊಂದು ಮತ್ತೊಂದು ಅಂತ ಬಹಳ ಕೀಳಾಗಿ ಇನ್ನು ಕೀಳ್ಮಟ್ಟಕ್ಕೂ ಮಾತಾಡ್ಬೋದು.
ಸರ್, ನಾನು ಸೆಲ್ಫ್ ಸರ್ ಇದ್ದೀನಿ ಸರ್.
ಆದ್ರೆ ಎಲ್ಲ.
ಈ ವಿಡಿಯೋದಲ್ಲಿ ನಿಮ್ಗೆ ತುಂಬಾ ಇಷ್ಟ ಆಗಿರುವಂತ ವಿಡಿಯೋ ಯಾವುದು ಅಂತ ಕಮೆಂಟ್ ಮಾಡಿ. ನೀವು ಯಾವ ವಿಡಿಯೋಗೆ ತುಂಬಾ ಎಂಜಾಯ್ ಮಾಡಿದ್ರೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ನೋಡಿದ್ಮೇಲೆ ಎಂಜಾಯ್ ಮಾಡಿದ್ರೆ ಪಕ್ಕ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ನಮಸ್ಕಾರ.